Hey, hello, welcome back to our channel. <laughs> ಓವರಾಯ್ತಾ?
ಇಲ್ಲ ಕಣಪ್ಪ, ಹೇಗಿದ್ದೀರಾ ಎಲ್ಲರೂ?
Good morning. ನಾವು ಆರಾಮಾಗಿದ್ದೀವಿ.
ನೀವು ಆರಾಮಾಗಿದ್ದೀರಾ ಅಂತ ಅನ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಇವಾಗ ಒಂದ್ ಕಡೆಗೆ ಹೋಗ್ತಿದೀವಿ. ನಿಮ್ಗೆ ಗೊತ್ತೇ ಆಗಿರುತ್ತೆ ಕಾರಲ್ಲಿ ಇವ್ರು ಹೋಗ್ತಿರ್ಬೇಕಾದ್ರೆ ಎಲ್ಲಿ ಹೋಗ್ತಿದ್ದಾರೆ. ನಮ್ದೇ ಕಾರು,
ಬಟ್ ಕಾರಲ್ಲಿ ಎಲ್ಲೂ ಹೋಗ್ತಾ ಇಲ್ಲ, ಹೋಗ್ತಾ ಇರೋದು ಏರ್ಪೋರ್ಟ್ಗೆ.
ಏರ್ಪೋರ್ಟಿಗೆ ಹೋಗ್ತಿದೀವಿ. ಓ ಇವಾಗ ಟೈಮ್ ಬಂದು ಸಿಕ್ಸ್ ಫಾರ್ಟಿ ಸೆವೆನ್. ಐದು ಗಂಟೆಗೆ ಎದ್ದು ರೆಡಿಯಾಗಿ ಹೊರಟಿದೀವಿ. ಇವಾಗ ನಾವು ಕೊಚ್ಚಿ.
ಸೊ ಎಲ್ಲಿಗೆ ಹೋಗ್ತಾ ಇದೀವಿ, ಈ ಕೊಚ್ಚಿಯಿಂದ ಎಲ್ಲಿಗೆ ಅಂತ ಆಮೇಲೆ ಹೇಳ್ತೀವಿ. ಅದಕ್ಕೆ ನೀವು ವ್ಲಾಗ್ನ ಕಂಪ್ಲೀಟ್ ಆಗಿ ನೋಡ್ಬೇಕಾಗತ್ತೆ. ನಮ್ದು ಮೇನ್ ಡೆಸ್ಟಿನೇಷನ್ ಯಾವುದು ಅಂತ ಹೇಳ್ತೀವಿ.
ಎಸ್, ಇವಾಗ ಒಂದು ಸ್ವಲ್ಪ ನಿಧಾನಕ್ಕೆ ಹೋಗಿ. ಈ ರೋಡ್ ಭಾರಿ ಚೆನ್ನಾಗಿದೆ.
ನಾನ್ ನಿಧಾನಕ್ಕೆ ಹೋಗ್ತೇನೆ.
ಈ ಸ್ನೇಕ್ ತರ ಅಂತ.
ಸೊ ಏನಪ್ಪಾ ಅಂದ್ರೆ, ಏನೇ ಹೇಳಿ, ಈ ಟ್ರಿಪ್ಪು ಅಂತ ಬಂದಾಗ ರಾತ್ರಿ ಹೊತ್ತು ನಿದ್ದೆ ಬರಲ್ಲ ನನಗೆ. ಅದ್ ಏನೋ ಒಂಥರ ಖುಷಿ, ಫ್ಲೈಟ್ ಹತ್ತೋದು, ಹೊಸ ಜಾಗಕ್ಕೆ ಹೋಗೋದು, ಬ್ರೈನ್ ಎಲ್ಲ ಸಖತ್ ಆಕ್ಟಿವ್ ಆಗಿರುತ್ತೆ.
ಕರೆಕ್ಟ್. ಹ್ಮ್
ಇಡೀ ದಿವಸ ರಾತ್ರಿ ನಿದ್ದೆ ಬರಲ್ಲ.
ನಿಮ್ಗೆಲ್ಲ ಹಂಗೆ ಆಗುತ್ತಾ? ಕಮೆಂಟ್ ಮೂಲಕ ತಿಳಿಸಿ.
ಹಾ, ನಿಮ್ಗೂ ಹಂಗೆ ಆಗತ್ತಾ ಅಥವಾ ನನಗ್ ಮಾತ್ರನಾ? ವಿದ್ಯೆ ನಿಂಗೂ ಆಗತ್ತಾ?
ನನಗೆ ಒಳ್ಳೆ ನಿದ್ದೆ ಬರುತ್ತಪ್ಪ.
ವಿದ್ಯೆಂಗ್ ನಿದ್ದೆ ಬರುತ್ತೆ.
ಯಾರಾದರೂ ಹೊಸದಾಗಿ ನಮ್ಮ ಚಾನೆಲ್ನ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಬಟನ್ನ ಒತ್ತಿ, ಬೆಲ್ ಐಕನ್ನ ಒತ್ತಿ ಅಂತ ಹೇಳ್ತೀವಿ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲೂ ನಮ್ಮನ್ನು ಫಾಲೋ ಮಾಡಿ, Abhi and Vidya. So follow ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಚೆನ್ನಾಗಿರೋ ವೀಡಿಯೋಸ್ ಹಾಕ್ತೀವಿ. ಎಂಟರ್
ವಿಡಿಯೋ ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕು ಮಾಡ್ಬೋದು ನೀವು.
ಡಿಸ್ಲೈಕ್ ಮಾಡಬೇಡಿ, ಲೈಕಿಗೆ ಮಾಡಿ.
ಕಾರ್ನ ಪಾರ್ಕ್ ಮಾಡ್ಬಿಟ್ಟು ಇವಾಗ ಎದುರುಗಡೆನೇ ಇದೆ ಗೈಸ್, ಏನ್ ಟೆನ್ಷನ್ ಇಲ್ಲ, ಆರಾಮಾಗಿ ಪಾರ್ಕ್ ಮಾಡ್ಬೋದು. ಸೊ ಅಲ್ಲಿ ಕಾಣಿಸ್ತಾ ಇದೆ ನೋಡಿ ಟರ್ಮಿನಲ್ ಒನ್. ಇವಾಗ ಶಿಸ್ತಾಗಿ ಇಲ್ಲಿಂದ ಲಿಫ್ಟ್ ಹತ್ಕೊಂಡು ಅಲ್ಲಿಗೆ ಹೋಗ್ಬೇಕು. ಬನ್ನಿ.
ಯಾವ ಫ್ಲೋರ್?
ಹೋಗು. ಏನು ಅಂದ್ರೆ ಗೈಸ್, ಪಾರ್ಕಿಂಗ್ ಮಾಡಿದೆ ನೋಡಿ, ಇಲ್ಲಿ ಪಾರ್ಕ್ ಮಾಡ್ಬಿಟ್ಟು ಈ ಸೈಡು ಅಲ್ಲಿವರೆಗೆ ನಡ್ಕೊಂಡು ಹೋಗ್ಬೇಕು.
ಹ್ಮ್
ಕ್ಲೋಸ್ ಟು ತ್ರೀ ಕಿಲೋಮೀಟರ್ಸ್ ಆಗುತ್ತೆ ನಡೆಯಕ್ಕೆ, ಅಲ್ಲ ವಿದ್ಯಾ? <laughs> ಸ್ವಲ್ಪ ದೂರ ಇದೆ ಗೈಸ್. ಸೊ ಇಲ್ಲಿಂದ ಹಿಂಗೆ ನಡ್ಕೊಂಡು ಹೋಗಿ ಆ ಕಡೆ ಹೋಗ್ಬೇಕು ಲಾಸ್ಟ್ ವರೆಗೆ. ಶಟಲ್ ಬೇರೆ ಇದೆ, ಸುಂಗ್ ಅಂತ ಶಟಲಲ್ಲಿ ಹೋಗೋದು ಇವಾಗ.
ಬ್ಯಾಗೇಜ್ ಇಡಕ್ಕೆ ಒಬ್ರೇ ಹೋಗ್ಬೇಕಂತೆ, ಒಬ್ರೇ ಹೋಗ್ತಾರೆ.
ಆಚೆ ಈಚೆ ಕ್ರೆಡಿಟ್ ಕಾರ್ಡ್ ಎಲ್ಲ ಕೊಟ್ಟು ಇಬ್ರಿಗೂ ಲಾಂಜ್ ಆಕ್ಸೆಸ್ ಸಿಕ್ತು. ಸೊ ಇವಾಗ ಹೋಗಿ ಗೊತ್ತಲ್ಲ, ನೆಕ್ಸ್ಟ್ ಲೆವೆಲ್ ಬ್ಯಾಟಿಂಗ್ ಇವಾಗ.
ಬಾರ್ಸೋದು.
ಬನ್ನಿ, ಇದನ್ನ ಆಕ್ಚುಲಿ ನಾವು ತೋರಿಸಿದೀವಿ ಹಳೆ ಬ್ಲಾಗಲ್ಲಿ, ಯಾವಾಗ್ಲೂ ಇಲ್ಲಿಗೆ ಬರ್ತೀವಿ. ಬಗೆ ಬಗೆಯ ತಿಂಡಿಗಳು.
ಆಕ್ಚುಲಿ ಇವಾಗ ಟೈಮ್ ಬಂದು ಎಂಟೂವರೆ.
ಎಂಟೂವರೆ.
ನಮ್ದು ಫ್ಲೈಟ್ ಇರೋದು ಹತ್ತು ಗಂಟೆ.
ಹ್ಮ್
ಒಂಬತ್ತುವರೆವರೆಗೂ ಸರಿಯಾಗಿ ಬಾರಿಸ್ಬಿಟ್ಟು ಇವರಿಗೆ ಲಾಸ್ ಮಾಡ್ಬಿಟ್ಟು ಇವತ್ತು ಅದೆಲ್ಲ ನೋಡ್ತೀರಾ? ಇದೆಲ್ಲ ನೋಡಿದಾಗ ಎಲ್ಲ ಬ್ಯಾಗ್ ಒಳಗಡೆ ಹಾಕೊಂಡು ಹೋಗೋಣ ಅನ್ಸುತ್ತೆ. ನಿಮಗೂ ಹಂಗೆ ಅನ್ಸುತ್ತಾ?
ಅಂತೂ ಇಂತೂ ಖಾಲಿ ಮಾಡಿ ಹೊಟ್ಟೆ ತುಂಬಿಸಿ ಕೂತಿದ್ದಾರೆ. ಸುಸ್ತಾಗೋಯ್ತಾ?
ನಾನು ಬೇರೆ ಫುಡ್ಡಿ ಫಸ್ಟ್ ಆಫ್ ಆಲ್.
ಹ್ಮ್ ಹ್ಮ್
ಈ ಥರ ಐಟಮ್ಸ್ ಎಲ್ಲ ನೋಡ್ಬಿಟ್ರೆ ದೇಹ ತಡಿಯಲ್ಲ, ಹಾಕೊಂಡ್ ಚಚ್ಚಾಕ್ಬಿಡೋದೆ. ಬೋರ್ಡಿಂಗ್ ಮುಗಿಸಿ ಫ್ಲೈಟ್ ಒಳಗಡೆ ಹೋಗ್ತಾ ಇದೀವಿ. ಸ್ವಲ್ಪ ಎನರ್ಜಿ ಕಮ್ಮಿ ಇದೆ, ಯಾಕೆಂದ್ರೆ ಹೊಟ್ಟೆ ಫುಲ್ ಆಗಿದೆ, ನಿದ್ದೆ ಸರಿ ಆಗಿಲ್ಲ.
ಹೊಟ್ಟೆ ಫುಲ್ ಆಗಿದೆ, ನಿದ್ದೆ ಬರುತ್ತೆ.
ಸೊ
ಇವಾಗ ಹೋಗಿ ಒಂದ್ ರೌಂಡ್ ಫುಲ್ ನಿದ್ದೆ ಮಾಡಿ ಫುಲ್
ನಿದ್ದೆ ಮಾಡೋಷ್ಟು ಹೋಗೋಷ್ಟೊತ್ತಿಗೆ ಬಂದ್ಬಿಡತ್ತೆ. ಆಲ್ಮೋಸ್ಟ್ ಒನ್ ಅವರ್ ಅಷ್ಟೇ ಕೊಚ್ಚಿ.
ಹಿಂಗ್ ಹೋಗೋದು ಹಿಂಗ್ ಇಳಿಯೋದು.
ಏ ಮೇಲೆ ಹೋಗ್ತಿದಂಗೆ ಕೆಳಗಡೆ ಇಳಿದ್ಬಿಡತ್ತೆ. Finally Kochi international airport. ಬೇಗ ಬಂತು, ಬೇಗ ಬಂತು. ಕೊಚ್ಚಿನ್ ಏರ್ಪೋರ್ಟ್ ನೋಡಿ ಗೈಸ್, ಚೆನ್ನಾಗಿದೆ, not bad. ಸ್ವಲ್ಪ ಚಿಕ್ಕದು ಅನ್ಸುತ್ತಲ್ಲ Vidya ಏರ್ಪೋರ್ಟು?
ಚಿಕ್ಕದು.
ಸ್ವಲ್ಪ ಚಿಕ್ಕದಿದೆ. ಇವಾಗ ಆಚೆ ಹೋಗ್ಬಿಟ್ಟು ಕ್ಯಾಬು ಬುಕ್ ಮಾಡ್ಕೊಂಡು ಒಂದ್ ಕಡೆ ಹೋಗ್ಬೇಕು, ಎಲ್ಲಿಗೆ ಅಂತ ಹೇಳ್ತೀವಿ. ತಗ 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 ಉರಿಯುತ್ತಿದೆ, ಸಿಕ್ಕಾಪಟ್ಟೆ ಸೆಕೆ ಇದೆ ಗೈಸ್. ಕ್ಯಾಬಿಗೆ ವೇಟಿಂಗ್. ಸೊ ಕ್ಯಾಬಲ್ಲಿ ಒನ್ ಅವರ್ ಜರ್ನಿ ಇದೆ, ಆಲ್ಮೋಸ್ಟ್ ಫಾರ್ಟಿ ಫೈವ್ ಕಿಲೋಮೀಟರ್ಸ್ ಹೋಗ್ಬೇಕು. ಮತ್ತೆ ಕ್ಯಾಬ್ ಹತ್ಕೊಂಡು ಇವಾಗ ಹೋಗ್ತಾ ಇದೀವಿ. ಎಲ್ಲಿಗೆ ಹೋಗ್ತಿದೀವಿ?
ಫೈನಲಿ ರೀಚ್ ಆದ್ವಿ. Abhi, ಇದು ಟೋಕನ್ ತಗೊಳ್ಳೋ ಜಾಗ ಅಂತೆ.
ಏನಕ್ಕೆ ಟೋ ಏನಕ್ಕೆ ಟೋಕನ್ ತಗೊಂತಾ ಇದೀವಿ ಅಂತ ಅವ್ರಿಗೆ ಕನ್ಫ್ಯೂಸ್ ಆಗುತ್ತೆ ಜನರಿಗೆ.
ಹೆಂಗಿದೆ? ಏನಕ್ಕೆ?
ನಾವು ಹೋಗ್ತಾ ಇದೀವಿ ಲಕ್ಷದ್ವೀಪ್
ಏ ಇವಾಗ ತೋರಿಸ್ತೀವಿ. ಲಕ್ಷದ್ವೀಪ್ ಇಲ್ಲಿ ಹೆಂಗ್ ಹೋಗ್ತಿದ್ವಿ?
ಕಾರ್ಡಿಯೋಲಾ ಕ್ರೂಸಲ್ಲಿ ಹೋಗ್ತಾ ಇದೀವಿ.
ಎಸ್, Abhi ಫುಲ್ ಸುಸ್ತಾಗಿ ಹೋಗಿದ್ದಾರೆ, ಶೆಕೆ.
ಏನಪ್ಪಾ ಅಂದ್ರೆ ಒಂದು ಲಕ್ಷ ಲಕ್ಷ ಇಸ್ಕೊಂಡಿದ್ದಾರೆ.
ಹ್ಮ್
ಈ ತರ ಟೋಕನ್ ಕೊಟ್ಬಿಟ್ಟು ಇಲ್ಲಿ ನೋಡಿ ಇದು ಹೆಂಗಿದೆ. Seriously
this is not acceptable.
ಈ ತರ ಇರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ.
ಒಂಚೂರು ಬೇರೆ ತರ ಮ್ಯಾನೇಜ್ ಮಾಡ್ಬೋದಿತ್ತು.
ಸ್ವಲ್ಪ ಸ್ವಲ್ಪ ಆರ್ಗನೈಸ್ಡ್ ಆಗಿ ಇಲ್ಲ ಒಳಗಡೆ. ಓಕೆ, ಬಟ್ ಬಂದ ತಕ್ಷಣ ಟೋಕನ್ ಕೊಡೋದು, ಇಲ್ಲಿ ವೆಯ್ಟ್ ಮಾಡ್ಸೋದು ಜನರಿಗೆ, ಈ ಟೆಂಟ್ ಅಲ್ಲಿ ಕೂರಿಸ್ಬಿಟ್ಟು ಹೋಗ್ಲಿ ಒಂದು ಇದಾರು ಎ ಸಿ ರೂಮು ಏನೋ ಒಂದು ಮಾಡಿದ್ರೆ ಅದಾರು ಓಕೆ.
ಎಸ್, ಏನೂ ಇಲ್ಲ.
Really disappointed Cordelia cruise. ಒಳಗಡೆ ಬಂದು ಇವಾಗ ಈ ಗೇಟ್ ಕ್ರಾಸ್ ಮಾಡ್ಕೊಂಡು ಸೇಮ್ ಗೈಸ್ ಇದಕ್ಕೆ ಹೋಗ್ತೀವಲ್ಲ ಹಿಂಗೆ ಫ್ಲೈಟ್ಗೆ ಸೇಮ್ ಪ್ರೊಸೀಜರ್. ಇನ್ನೇನು ಒಳಗಡೆ ಬೋರ್ಡಿಂಗ್ ಇವಾಗ ಆಲ್ಮೋಸ್ಟ್ ಬಂದು ಒನ್ ಅವರ್ ಆಯ್ತಾ. ಇಲ್ಲಿ ಬೇರೆ ಏನೋ welcome photo ಅಂತೆ, ಎಲ್ಲಾರ್ದು ಫೋಟೋ ಹೊಡೆದು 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 ಕೊಟ್ಟು ಕಳಿಸ್ತಾ ಇದಾರೆ. ವಿದ್ಯನ್ ಫೇಸಲ್ಲಿ ಏನಾದ್ರು ಡಿಫ್ರೆನ್ಸ್ ಕಾಣಿಸ್ತಾ ಇದೆಯಾ ಏನು ಅಂತ ನಾನು ಹೇಳ್ತೀನಿ ಆಮೇಲೆ.
ತುಂಬಾ ಜನ ಬರ್ತಾರೆ, ಗೊತ್ತಾಗ
ಗೊತ್ತಾ ಗೊತ್ತಾದ್ರೆ ಕಮೆಂಟ್ ಮಾಡಿ.
ಚೆನ್ನಾಗ್ ಕಾಣಿಸ್ತಾ ಹೇಳಿ.
<laughs> ಅಪ್ಪ ಅಲ್ಲ Vidya, ಫ್ಲೈಟ್ ಅಲ್ಲೇ ಕಮ್ಮಿ ಇತ್ತೇನಪ್ಪ ಬೋರ್ಡಿಂಗ್ ಅಂತೆ. ಅಯ್ಯಪ್ಪ ದೇವ್ರೆ. ಈ ತರ ಒಂದು ಕಾರ್ಡ್ ಕೊಡ್ತಾರೆ ನೋಡಿ ಗೈಸ್. ನಾವ್ ಏನೇ ಒಳಗಡೆ ಪರ್ಚೇಸ್ ಮಾಡ್ಬೇಕು ಅಂದ್ರು ಇದಕ್ಕೆ ರೀಚಾರ್ಜ್ ಮಾಡಿಸ್ಬಿಟ್ಟು ಕೊಡ್ಬೇಕು. ಕೋಡಿಯಲ್ಲ ಕ್ರೂಸ್ ನೋಡ ಕಾಣಿಸ್ತದೆ ನೋಡಿ ಇಲ್ಲಿ. ಆಗ
ವಾ, ಹೆಂಗಿದೆ ಅಂದ್ರೆ
ಬಾ ಹೋಗೋಣ.
ನಿಮ್ಮ ಹತ್ರ. Oh my God, this is so cool. ಯಪ್ಪ, ಓಯ್ ಹೆಂಗೋ ಇದೆ ಇದು. ಹಾ,
ಏನು ಇದು? ಟೈಟಾನಿಕ್ ನೋಡಿದ್ ನೆನಪಿದೆ.
ಸೂಪರ್ ಆಗಿದೆ. ಟೈಟಾನಿಕ್ ಮೂವಿಲೆಲ್ಲ ನೋಡ್ತಿದ್ವಿ. ಇಲ್ಲಿ ನೋಡಿ ಹೆಂಗಿದೆ, ಮೇಲ್ಗಡೆ ಎಲ್ಲ ಹೋಗ್ತಿದ್ದಾರೆ. ಎಲ್ಲಿ ಎಲ್ಲಿ ಯಪ್ಪ ರಾಮ.
ವಾ ಬಾ ಹತ್ರ ಹೋಗೋಣ.